52 ವಯಸ್ಸಿನ ಮಹಿಳೆಯ ಹೊಟ್ಟೆಯಲ್ಲಿ 4 ಕೆಜಿ 10 ಗ್ರಾಂನ ಗಡ್ಡೆಯಾಗಿದ್ದು, ಚಿಂಚೋಳಿಯ ಕೇತಕಿ ಸಂಗಮೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ವೈದ್ಯರ ತಂಡದಿಂದ ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡುವ ಮೂಲಕ ಗಡ್ಡೆ ತೆಗೆದಿದ್ದಾರೆ. ಚಿಂಚೋಳಿ ತಾಲೂಕಿನ ಭಕ್ತಂಪಳ್ಳಿ ಗ್ರಾಮದ ಈರಮ್ಮ. ಚಿಂಚೋಳಿ ಪಟ್ಟಣದ ಕೇತಕಿ ಸಂಗಮೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಚೇರಿ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಆಸ್ಪತ್ರೆ ವ್ಯವಸ್ಥಾಪಕರಾದ ಡಾಕ್ಟರ್ ಬಸವೇಶ್ವರ್ ಪಾಟೀಲ್ ಮಾತನಾಡಿ, ಹೊಟ್ಟೆಯಲ್ಲಿ 4 ಕೆಜಿ 10 ಗ್ರಾಂನ ಗಡ್ಡೆಯಾಗಿದ್ದು, ಆಸ್ಪತ್ರೆಯ ನುರಿತ ವೈದ್ಯರಿಂದ ಶಸ್ತ್ರಚಿಕಿತ್ಸೆ ಮಾಡುವ ಮೂಲಕ ಗಡ್ಡೆ ಹೊರತೆಗೆಯಲಾಗಿದೆ. ಈಗ
ಉದ್ದೇಶ ಏನೆಂದರೆ, ನಾವು 6ನೇ ತಾರೀಕು ಫೆಬ್ರವರಿ ಒಬ್ಬಳು 52 ವರ್ಷದ ಹೆಣ್ಮಗಳು ಈರಮ್ಮ ಅಂತ ಹೇಳಿ ನಮ್ಮದೇ ತಾಲೂಕ ಭಕ್ತಂಪಳ್ಳಿಯಿಂದ, ಗಂಡ ತೀರ್ಕೊಂಡಿದ್ದಾನೆ. ಪಳ್ಳಿಯಿಂದ ಅವಳು ನಮ್ಮ ಹತ್ರ ಸುಮಾರು 15 ದಿವಸ ಹಿಂದೆ 30ನೇ ತಾರೀಕಿಗೆ ಬಂದು ಅಡ್ಮಿಟ್ ಆದ್ಲು. ಏನಂತಂದರೆ, ಅವಳಿಗೆ ಹೊಟ್ಟೆಯಲ್ಲಿ ಗಡ್ಡೆ ಇದೆ, ಊಟ ಮಾಡೋಕ್ಕಾಗ್ತಾ ಇಲ್ಲ, ನನ್ನ ತೂಕ ಜಾಸ್ತಿ ಆಗ್ತಾ ಇದೆ. ಆ ಸಮಸ್ಯೆಯಿಂದ ಬಂದಾಗ ನಾವು ಅವಳಿಗೆ ಡೀಟೇಲ್ಡಾಗಿ ಎಕ್ಸಾಮಿನೇಷನ್ ಮಾಡಿದ್ವಿ. ಎಕ್ಸಾಮಿನೇಷನ್ ಮಾಡಿ ಅವಳಿಗೆ CT scan ಮಾಡಿಸ್ವಿ, ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿಸ್ವಿ, ಥರ ಥರದ ರಕ್ತ ಪರೀಕ್ಷೆಗಳನ್ನು ಕೂಡ ಮಾಡಿಸಿದ್ವಿ. ಅದರಲ್ಲಿ ಎಲ್ಲೂ ನಮಗೆ ಇದು ಕ್ಯಾನ್ಸರ್ ಗಡ್ಡೆ ಇದೇನೋ ಏನಿದೇನೋ ಅಂತ ಹೇಳಿ ನೋಡೋಕ್ಕೆ ಇವೆಲ್ಲ ವೇರಿಯಸ್ ಟೆಸ್ಟ್ ಮಾಡಿಸ್ತೀವಿ. ಒಂದಿಷ್ಟು ಟೆಸ್ಟ್ ನಮ್ಮ ಹಾಸ್ಪಿಟ್ಲಲ್ಲೇ ಆಯಿತು. ಸ್ಕ್ಯಾನಿಂಗ್, CT scanning ಏನು ನಮ್ಮ ಚಿಂಚೋಳಿದಾಗಿಲ್ಲ, ಅದಕ್ಕೆ ನಾವು ತಾಂಡೂರಿಗೆ ಕಳಿಸಿ ಆ ಟೆಸ್ಟ್ ಮಾಡ್ಸೋದು ಬಂತು. ಟೆಸ್ಟ್ ಮಾಡಿಸ್ಕೊಂಡ್ಬಂದ್ರು ಇಮಿಡಿಯೇಟ್ ಪೇಷಂಟು. ಬಟ್ ಅವಳು ಶ್ವಾಸಕೋಶದಲ್ಲಿ ತೊಂದರೆ ಇದ್ದಿದ್ದ ಕಾರಣಕ್ಕೆ ನಾವು ಒಂದು 5 ದಿವಸ ಅವಳಿಗೆ ಸ್ಟೆಬಿಲೈಸೇಷನ್ ಮಾಡೋಕ್ಕೆ ತೊಗೊಂಡ್ವಿ. ಸ್ಟೆಬಿಲೈಸೇಷನ್ ಆಗಿದ್ಮೇಲೆ ರಕ್ತ ಕೂಡ ಕಡಿಮೆ ಇತ್ತು ಅವಳಿಗೆ ಬಂದಾಗ. ಆ ರಕ್ತ ಸಮಸ್ಯೆಗಳಿಗೂ ನಾವು ಇಲ್ಲಿ ಬ್ಲಡ್ ಟ್ರಾನ್ಸ್ಫ್ಯೂಷನ್ ನನ್ನ ಅನ್ಸಿದ ಮಟ್ಟಿಗೆ ಚಿಂಚೋಳಿ ತಾಲೂಕಲ್ಲಿ ಯಾರೂ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಮಾಡಲ್ಲ. ನಮ್ಮ ಹಾಸ್ಪಿಟ್ಲಲ್ಲಿ ನಾವು ಪೇಷಂಟಿಗೆ ಅನುಕೂಲ ಆಗಲಿ ಅಂತೇಳಿ ಅದಕ್ಕೆ ಆರ್ಗನೈಸ್ ಮಾಡಿ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಕೂಡ ನಮ್ಮ ಹಾಸ್ಪಿಟ್ಲಲ್ಲಿ ಆರ್ಗನೈಸ್ ಮಾಡಿ ಅವಳಿಗೆ ಆಪ್ರೇಷನ್ಗಿಂತ ಮುಂಚೆ 1 ಪಾಯಿಂಟ್ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡಿ, 1 ಪಾಯಿಂಟ್ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡಿವಿ ಸರ್ ಅವಳಿಗೆ. ಸೊ ಆಲ್ ಇನ್ ಆಲ್ ಇದು ಎಲ್ಲ ಪ್ರಿಪ್ರೇಷನ್ಸ್ ಅಲ್ಲ. ಯಾಕಂದ್ರೆ ಆ ಗಡ್ಡೆ ಒಳಗಡೆ ನಾವು ಯಾವಾಗ ಇನ್ವೆಸ್ಟಿಗೇಷನ್ ಮಾಡಿದಾಗ CT ಸ್ಕ್ಯಾನಲ್ಲಿ ಅವಳಿಗೆ ಆಲ್ಮೋಸ್ಟ್ ಒಂದು 17 ಸೆಂಟಿಮೀಟರ್ ಗಡ್ಡೆ ಇದೆ ಅಂತ ಕೊಟ್ಟರು. ಅವರಿಗೆ ತೂಕ ಮಾಡೋಕ್ಕಾಗಂಗಿಲ್ಲ. ಸೊ ಅವರು 17 ಇಂಟು 25 ಸೆಂಟಿಮೀಟರ್ದು ದೊಡ್ಡ ಗಡ್ಡೆ ಅವ್ರದ್ದು ಗರ್ಭಕೋಶಕ್ಕೆ ಅಟ್ಯಾಚ್ ಆಗಿ ಅವ್ರ ಪೂರ್ತಿ ಹೊಟ್ಟೆ ಒಳಗಡೆ ಸ್ಪೇಸ್ ಆಕ್ಯುಪೈ ಮಾಡಿದೆ ಅಂತ ಹೇಳ್ತೀವಿ. ಅದಕ್ಕೆ ನಾವು ಸ್ಪೇಸ್ ಆಕ್ಯುಪೈಯಿಂಗ್ ಲೀಷನ್ ಅಂತ ಹೇಳ್ತೀವಿ. ಲೀಷನ್ ಎಷ್ಟು ದೊಡ್ಡದಿತ್ತಂದ್ರೆ ಅವಳಿಗೆ ಆಹಾರ ತಗೊಳಕ್ಕೂ ಕಷ್ಟ ಆಗ್ತಾ ಇತ್ತು. ಅದರಿಂದ ಅವಳದು ತೂಕ ಪ್ರಮಾಣ ಗಡ್ಡೆಯಿಂದ ಬೆಳೀತಾ ಇತ್ತು ಸಹ, ಅವಳದು ಚರ್ಬಿ ಆಗಲಿ ಅವ್ರದ್ದು ಊಟದ ಪ್ರಮಾಣದಿಂದ ಬೆಳೀತಾ ಇರಲಿಲ್ಲ.
ಪ್ರೊಸೀಡ್ ಮಾಡಿದ್ವಿ. 6ನೇ ತಾರೀಕಿಗೆ ಸುಮಾರು ಕಾಲ ನಮ್ದು ಅನಿಸಿಕೆ ಏನಾಗಿತ್ತು ಅಂದರೆ, ಒಂದು 4-5 ತಾಸು ನಾವು ಆಪ್ರೇಷನ್ ಮಾಡ್ಬೋದು ಅಂತ ಅನಿಸಿ, ಸ್ಪೆಷಲ್ ಒಂದು ಬರೀ ಸ್ಪೈನಲ್ ಅನಸ್ತೀಶಿಯಾ ಅಲ್ಲ, ಎಪಿಡ್ಯೂರಲ್ ಅನಸ್ತೀಶಿಯಾ ಅಂತ ಹೇಳ್ತೀವಿ. ಎಪಿಡ್ಯೂರಲ್ ಅನಸ್ತೀಶಿಯಾಗ ಬೆನ್ನಲ್ಲೇ ಒಂದು ಟ್ಯೂಬ್ ಹಾಕಿಟ್ಟಿರ್ತೀವಿ. ಆ ಟ್ಯೂಬಿಂದ ನಮಗೆ ಆಪ್ರೇಷನ್ ಟೈಮ್ ಏನಾದರೂ ಜಾಸ್ತಿ ಹೋಗ್ತಾ ಇತ್ತಂದರೆ ನಾವು ಇಂಜೆಕ್ಷನ್ ಕೊಟ್ಟು ಮತ್ತಿಷ್ಟು ಅನಸ್ತೀಶಿಯಾ ಜಾಸ್ತಿ ಹೊತ್ತು ಮಾಡ್ಬೋದು. ಯಾವಾಗ ಅಂದರೆ ದೇಹದ ಕೆಳಗಿನ ಭಾಗದಲ್ಲೇ ಅಷ್ಟೇ. ಸೊ ಅದಕ್ಕೆ ಎಪಿಡ್ಯೂರಲ್ ಅನಸ್ತೀಶಿಯಾ ಅಂತ ಹೇಳ್ತೀವಿ. ಈ ಥರದ ಅನಸ್ತೀಶಿಯಾ ಕೊಟ್ಟು ನಾವು ಸುಮಾರು 1-1.5 ತಾಸಿನಲ್ಲೇ ಈ ಆಪ್ರೇಷನ್ ಕಂಪ್ಲೀಟ್ ಮಾಡಿದ್ವಿ. ಯಾವಾಗ ಆಪ್ರೇಷನ್ ಮಾಡಿದ್ವಿ, ನಮ್ಗೆ ಅನ್ನಿಸ್ತು ಮೋಸ್ಟ್ಲಿ ಬ್ಲೀಡಿಂಗ್ ಭಾಳ ಆಗ್ಬೋದು ಅಂತ ಹೇಳಿ. ಬಟ್ ಅವಳದು ದೇಹದಾಗಿಂದು almost 20 to 30% of blood ಆ ಗಡ್ಡೆ ಒಳಗಡೆನೇ ಇತ್ತು. ಸೊ ಹಾಗಾಗಿ ರಕ್ತಸ್ರಾವ ಆಗಲಿಲ್ಲ. ಬಟ್ ಆದರೂ ಅವಳಿಗೆ ರಕ್ತ ಯಾಕೆ ಟ್ರಾನ್ಸ್ಫ್ಯೂಷನ್ ಮಾಡಿದಂದರೆ, ಆ ದೇಹ ಏನು ತೆಗೆದಿದ್ದು ಗಡ್ಡೆದಲ್ಲಿ, ಆ ಗಡ್ಡೆದಲ್ಲೇ 30% ಲಾಸ್ ಆಗಿದ್ದಾಗ ಅದಕ್ಕೆ ನಾವು ರಿಪ್ಲೆನಿಶ್ ಅಂತ ಹೇಳ್ತೀವಿ. ಅದನ್ನು ವಾಪಸ್ ಆ ದೇಹಕ್ಕೆ ನಾವು ಹಾಕಬೇಕು. ಸೊ ಹಾಗಾಗಿ ಇನ್ನೂ ಎರಡು ಪಾಯಿಂಟ್ ಅರೇಂಜ್ ಮಾಡಿಟ್ಟಿದ್ವಿ. ಆಪರೇಷನ್ ಇಲ್ಲಿವರೆಗೂ she is post op day 2, she is hale healthy patient. ಆರಾಮಾಗಿದ್ದಾಳೆ, ಎದ್ದು ಕೂತ್ಕೊಂಡಿದ್ದಾಳೆ, ಎದ್ದು ಓಡಾಡಿದ್ದಾಳೆ. ಮಾತ್ರ ಎರಡೇ ಎರಡು ಟ್ಯೂಬ್ ಇದೆ ಅವಳಿಗೆ. ಅವು ಎರಡು ಟ್ಯೂಬ್ನು ಇನ್ನೊಂದು 2 ದಿವಸದಲ್ಲಿ ತೆಗೆದುಬಿಟ್ಟು ಅವಳಿಗೆ ನಾಡಿದ್ದನಷ್ಟಿಗೆ ಮನೆಗೆ ಕಳಿಸ್ತೀವಿ ಅವಳು. ಈ ಥರದ್ದು ಆಪ್ರೇಷನ್ಸ್ ನಾವು ಮಾಡೋದು ರೇರ್. ಅದು ನಾವು ನಮ್ಮ ತಾಲೂಕಾದಾಗ ಮಾಡಿವಿ ಅಂದರೆ we should be very grateful for ಆ ತಾಯಿ ನಮಗೆ ಆಪರ್ಚುನಿಟಿ ಕೊಟ್ಟಿದ್ದಾಳೆ ಆಪರೇಷನ್ ಮಾಡೋಕ್ಕೆ.
ಒಪ್ಪಿಗೆ ಕೊಟ್ಟರು.
ನಮ್ಮದು ಹಾಸ್ಪಿಟಲ್ ಮೇಲೆ ಭರೋಸೆ ಮಾಡಿ, ಸರ್ ನಾವು ಎಲ್ಲೂ ಹೋಗಲ್ಲ. ನಾವು ಅವ್ರಿಗೆ ಹೇಳಿದೆನು, ಇದು ಭಾಳ ದೊಡ್ಡದು ಗಡ್ಡೆ ಅದಮ್ಮ, ನೀವು ಮುಂದೆ ಹೋಗ್ತೀನಿ ಅಂದ್ರೆ ಬೇರೆ ಡಾಕ್ಟರ್ಸಿಗೆ ನಾವು ಅಭಿಪ್ರಾಯ ಕೇಳ್ಕೊಂಬರ್ರಿ, ಬೇರೆ ಎಲ್ಲಾರ ಮಾಡಿಸ್ಕೊತೀರ ಮಾಡಿಸ್ಕೊಳ್ರಿ ಅಂತ ನಾವು ಆಪ್ಷನ್ಸ್ ಕೊಟ್ಟಿದ್ವಿ. ಅವರು ನಮ್ಮ ಹಾಸ್ಪಿಟಲ್ ಮೇಲೆ ಭರೋಸೆ ಇಟ್ಕೊಂಡು ಏನೇ ಮಾಡಿದ್ರಿ ಸರ್ ನೀವು ಇಲ್ಲೇ ಮಾಡಿರಿ, ನಾವು ಇನ್ನೊಂದು 4-5 ದಿವಸ ವೇಟ್ ಮಾಡ್ತೀವಿ, ಅಥವಾ ನಾಳೆಗೆ ಮಾಡ್ತೀರ ನಾಳೆಗೆ ಮಾಡಿರಿ, we are ಇನ್ ಎಲ್ಲ ಕಡೆ ಓಡಾಡಿ ಬಂದು ನಿಮ್ಮ ಹತ್ರ ಬಂದೀವಿ ಅಂತಂದ್ರು.
ಸರ್, ಎಷ್ಟು ಕೆಜಿ ಇದೆ ಸರ್ ಗಡ್ಡೆ ಅದು?
ಅದು ಗಜ್ಜಿ ಸುಮಾರು 4 kgs 100 grams ಇದೆ. ಆಪರೇಷನ್ ಆಗಿದ್ಮೇಲೆ ನಾವು ವೇ ಮಾಡಿದ್ವಿ. ಆಪರೇಷನ್ ಮಾಡುವಾಗ ಅವಳದು ಕ್ಯಾನ್ಸರ್ ಸಮಸ್ಯೆ ಇರಬಹುದು ಅಂತ ಹೇಳಿ ನಾವು ಏನು ಮಾಡ್ತೀವಿ, ಕಾಲ್ ತೊಡೆ ಸಂಧಿಯಲ್ಲಿ ಏನು ಹದಗಡ್ಡೆ ಇರ್ತಾವ, ಆ ಹದಗಡ್ಡಿನೂ ನಾವು ತೆಗ್ದಿದ್ವಿ. ಸೊ that ಏನಾರ ಕ್ಯಾನ್ಸರ್ ಸ್ಪ್ರೆಡ್ ಆಗಿತ್ತಂದ್ರೂ ಹದಗಡ್ಡಿದಾಗ ಇರಬಹುದು. ಆ ಹದಗಡ್ಡಿನೂ ಕ್ಲಿಯರೆನ್ಸ್ ಕೊಟ್ಟಿವಿ ಅಂದ್ರೆ ಅವಳಿಗೆ ಫ್ಯೂಚರಿಸ್ಟಿಕ್ ಆಗಿ ಕ್ಯಾನ್ಸರ್ ಬರೋದು ಸಮಸ್ಯೆನೇ ಇರಂಗಿಲ್ಲ. ರೆಸಿಡ್ಯೂಯಲ್ ಟ್ಯೂಮರ್ ಅನ್ಸೋಕ್ಕೆ ಚಾನ್ಸ್ ಕೊಟ್ಟಿಲ್ಲ.
ಈಗ ಪೇಷಂಟ್ ಎಲ್ಲ ನಾರ್ಮಲ್ ಅಲ್ಲ ಸರ್?
ಈಗ ಪೇಷಂಟ್ ಎಲ್ಲ ನಾರ್ಮಲ್. ನಾವು ಡಾಕ್ಟರ್ ಬಸವೇಶ್ ಪಾಟೀಲ್, ಡಾಕ್ಟರ್ ಅರುಣ್ ಅಂತ ಹೇಳಿ ಆಂಕೋ ಸರ್ಜನ್ ಇದ್ದಾರೆ.
S Patil.
Surgeon.
Surgeon.
Doctor Arun, onco surgeon, cancer specialist.
ನಾವು.
Doctor Prem Sagar sir.
Doctor Prem Sagar, ಹಾಂ, ಬೀದರಿಂದ. ಪ್ರಿಯಾಂಕಾ ರೆಡ್ಡಿ ಅವ್ರು.
ಇವರು ಬೀದರ್.
ಬೀದರ್ ಅವರು. Doctor Tejas Patil.
Very active person.
ಮುಖ.
Sir.
ಮಹಿಳೆ ಗುಣಮುಖರಾಗಿದ್ದಾರೆ ಎಂದು, ಇನ್ನೊಂದು ವಾರದಲ್ಲಿ ಅವರಿಗೆ ನಮ್ಮ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಲಾಗುವುದೆಂದು ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಗೌತಮ್ ಪಾಟೀಲ್, ಡಾಕ್ಟರ್ ತೇಜಸ್ ಪಾಟೀಲ್, ಗೋಪಾಲ್ ರೆಡ್ಡಿ, ಸಂತೋಷ್ ರೆಡ್ಡಿ ಸೇರಿದಂತೆ ವೈದ್ಯರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ನಾಗರಾಜ್ ಪಾಟೀಲ್, C9 Kannada, Chincholi.